ನನಗೆ ಅಡಿಗರ ಒಂದು ಸಂಪರ್ಕ ಇರುವುದರಿಂದ, ನಾನು ಎರಡು ವರ್ಷಗಳ ಕಾಲ ಅವರ ಅಡಿಯಲ್ಲಿ ಶಿಷ್ಯನಾಗಿ ಇರುವುದರಿಂದ ನನಗೆ ಈ ಸಾಹಿತ್ಯದ ಆಸಕ್ತಿ ಉಂಟಾಯಿತು. ಎಲ್ಲಿ ಇಲ್ಲದಿದ್ದರೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೇನೆ ನಾನು. ಯಾಕಂದರೆ ನಾನು ಪಿ ಯು ಸಿವರೆಗೆ ವಿಜ್ಞಾನ ಓದಿದ ವಿದ್ಯಾರ್ಥಿ. ಅದರಲ್ಲಿಯೂ ಪಿ ಯು ಸಿಯಲ್ಲಿ ಗಣಿತದಲ್ಲಿ ನನಗೆ ತೊಂಬತ್ತಾರು ಮಾರ್ಕ್. ನಾನು ಸೇರಿದ್ದು ಬಿ ಎಸ್ ಸಿಗೆ. ಆದರೆ ನನ್ನ ಅಲ್ಲಿಯ ಉಡುಪಿಯ ನನ್ನ ಗೆಳೆಯರು ಕೆಲವರೆಲ್ಲ ನೋಡಿದವರು, ಏ ನೀನು ಒಳ್ಳೆ ಹಾಡ್ತಿ ಮಾರಾಯ, ಇಲ್ಲಿ ರಾಜಗೋಪಾಲಾಚಾರ್ಯ ಇದ್ದಾರೆ, ಗೋಪಾಲಕೃಷ್ಣ ಅಡಿಗರು ಇದ್ದಾರೆ, ಆದ್ದರಿಂದ ಕನ್ನಡದಲ್ಲಿ ಒಳ್ಳೆ ಆಸಕ್ತಿ ತ ತಗೊಳ್ಬೇಕು, ಬಹಳ ಮುಖ್ಯ ಅದು ಅಂತ ಹೇಳಿದರು ಶಾನಾಡಿಯವರು. ನಾನು ಅದು ಎಂತ ಮಾಡಬೇಕು, ನಾನು ಬಿ ಎಸ್ ಸಿ ಸೇರಿ ಆಯಿತು, ಫೀಸ್ ಕಟ್ಟಿ ಆಯಿತು ಅಂತ. ಆದರೆ ಅಡ್ಡಿಲ್ಲ, ಅಡಿಗರ ಹತ್ರ ಹೋಗುವ, ಅಡಿಗರ ಹತ್ರ ಹೋಗುವ, ನಿನಗೆ ಕನ್ನಡ ಮೇಜರ್ ಮಾಡಬೇಕು ಅಂತ ಆಸಕ್ತಿ ಇದೆ, ರಾಜಗೋಪಾಲಾಚಾರ್ಯರು ಬ್ರಹ್ಮ ಮಡಪಾಡಿಯವರಿದ್ದಾರೆ, ಒಳ್ಳೆ ಪಂಡಿತರು, ಅಂಥವರ ಎದುರುಗಡೆ ಇಲ್ಲೆಲ್ಲ ನಾವು ಕಲ್ತರೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಿದರು. ಹಾಂ ಹೌದಲ್ಲ ಅಂತ ಹೇಳಿದೆ. ಅಡಿಗರ ಹತ್ರ ಹೋದೆ. ಸರ್, ನಾನು ಬಿ ಎಸ್ ಸಿಗೆ ಸೇರಿದ್ದೇನೆ, ನನಗೆ ಈಗ ಬಿ ಎ ಸೇರಬೇಕು ಅಂತ ಇದೆ, ಕನ್ನಡ ಮೇಜರ್ ಮಾಡಬೇಕು ಅಂತ ಇದೆ ಅಂತ ಹೇಳಿ. ನಿನಗೆ ಎಲ್ಲ ಮಾರ್ಕೆಲ್ಲ ಸಬ್ಜೆಕ್ಟಲ್ಲಿ ಮಾರ್ಕೆಲ್ಲ ಕೇಳಿದರು. ಈಗ ಸೈನ್ಸ್ನಲ್ಲಿ ಇಷ್ಟು, ಇದರಲ್ಲಿ ಇಷ್ಟು, ಕನ್ನಡದಲ್ಲಿ ಇಷ್ಟು ಅಂತೆಲ್ಲ ಹೇಳಿದರು. ನೋಡು, ನಿನಗೆ ವಿಜ್ಞಾನ ವಿಷಯದಲ್ಲಿ ಒಳ್ಳೆ ಮಾರ್ಕ್ ಸಿಕ್ಕಿದೆ, ನೀನು ವಿಜ್ಞಾನ ತಗೊಳ್ಳೋದೇ ಒಳ್ಳೆಯದು, ನೋಡು, ಪ್ರ ಆಲೋಚನೆ ಮಾಡು ಅಂತ ಹೇಳಿದ್ರು. ಇಲ್ಲ ಸರ್, ನಾನು ಆಲೋಚನೆ ಮಾಡಿದೆ, ನನಗೆ ಕನ್ನಡದಲ್ಲಿಯೂ ಆಸಕ್ತಿ ಉಂಟು, ನಾನು ಕನ್ನಡ ಮೇಜರ್ ತಗೊಳ್ಬೇಕು ಅಂತ ಇದ್ದೇನೆ, ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆಸ್ಕೊಳ್ಬೇಕು ಅಂತ ಇದ್ದೇನೆ. ಹಾಂ ಹೌದಾ, ಹಾಗಾದರೆ ಆಯಿತು ಅಂತೇಳಿ ಹೇಳಿ ಚೀಟಿ ಬರೆದು ಕೊಟ್ಟರು ಆಫೀಸಿಗೆ, ಇವರ ಸಬ್ಜೆಕ್ಟ್ ಬದಲಾಯಿಸಿ ಅಂತೇಳಿ. ನಾನು ಅಲ್ಲಿ ಹೋದೆ, ಆಫೀಸ್ನಲ್ಲಿ ಕೊಟ್ಟೆ, ಬದಲಾಯಿಸಿದೆ, ಸೇರಿದೆ. ಆದರೆ ಫಸ್ಟ್ ಟೆಸ್ಟಲ್ಲಿ ಒಂದು ಎರಡು ಮೂರು ತಿಂಗಳಾದ ಮೇಲೆ ಟೆಸ್ಟ್ ಆಗ್ತದೆ ಬೇರೆ ಬೇರೆ ಸಬ್ಜೆಕ್ಟ್ ಇದೆಲ್ಲ. ಆ ಟೆಸ್ಟಲ್ಲಿ ನಾನು ಬೇರೆ ಎಲ್ಲ ಪಾಸಾಗಿದ್ದೇನೆ, ಕನ್ನಡದಲ್ಲಿ ಫೇಲ್, ಕನ್ನಡದಲ್ಲಿ ಫೇಲ್. ಮಡಪಾಡಿ ರಾಜಗೋಪಾಲಾಚಾರ್ಯರು ನನ್ನನ್ನು ಕರೆದರು. ಅವರು ಮೊದಲು ಒಂದು ಸಾರಿ ಹೇಳಿದರು, ನಾನು ಕನ್ನಡ ಮೇಜರ್ ತಗೊಳ್ತೇನೆ ಅಂತ ಹೇಳಿದಾಗ, ಬದಲಾಯಿಸ್ಲಿಕ್ಕೆ ಹೋದಾಗ ಅವ್ರ ಹತ್ರ ಹೇಳಿದ್ದೆ. ಅವ್ರು ಹೇಳಿದರು, ನೋಡಪ್ಪ ನೀನು ವಿಜ್ಞಾನದ ವಿದ್ಯಾರ್ಥಿ, ಕನ್ನಡ ನಿನ್ಗೆ ಕಷ್ಟ ಆದೀತು, ಬೇಕಾಗಿಲ್ಲ, ಇನ್ನೊಂದು ಸಾರಿ ಆಲೋಚನೆ ಮಾಡಿ. ಇಲ್ಲ ಸರ್, ನಾನು ಆಲೋಚನೆ ಮಾಡಿದ್ದೇನೆ, ಸೇರ್ತೇನೆ ಅಂತ ಅವ್ರ ಹತ್ರ ಹೇಳಿದ್ದೆ. ಹಾಗಾಗಿ ಅವರು ಎರಡನೇ ಸಾರಿ ಹೋದಾಗ ಹೇಳಿದ್ರು, ನೋಡು ನಾನು ಹೇಳಲಿಲ್ವಾ, ನೋಡು ನೀನು ಹೀಗೆ ಮಾಡಿದರೆ ಬಿ ಎ ಮಾಡೋದಿಲ್ಲ, ಬಿ ಎ ಮಾಡೋದಿಲ್ಲ, ನಿನಗೆ ಭಾಳ ಕಷ್ಟ ಆಗ್ತದೆ, ನೋಡು ಆಲೋಚನೆ ಮಾಡು ಅಂತ. ಇಲ್ಲ ಸರ್, ನಾನು ಇನ್ನೊಮ್ಮೆ ಪ್ರಯತ್ನ ಮಾಡ್ತೇನೆ ಅಂದೆ. ಏನೋ ಪುಣ್ಯಕ್ಕೆ ಸ್ವಲ್ಪ ಪ್ರಯತ್ನ ಮಾಡಿ ಮುಂದಿನ ಟೆಸ್ಟ್ ಬರುವಾಗ ಕನ್ನಡದಲ್ಲಿ ಪಾಸಾದೆ. ಆಗ ಮತ್ತೆ ಅವರು ಎಂತ ಹೇಳಲಿಲ್ಲ.